ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಮ್ಮಿ, ಏನು ಮಾಡಕತ್ತಿ ಅಡ್ಗಿ?
ಹ್ಞೂ
ಆ
ಹೇಳಲ್ಲ.
ಎದಕ್ಕ?
ಹೌದು ಬಿಡ. ಇಷ್ಟು ತಲೆ ಬ್ಯಾನಾಗೆ ಹುಡ್ರು ಬಾ ಬಾ ಬಾ.
ಎದಕ್ಕೆ ಮಮ್ಮಿ?
ಅಲ್ಲ, ಅಂತ ಪರಿ ಜಗಳ ಆಡ್ತೀರಿ ಇಬ್ರು ನಿಂತ್ಕಂದ್ ಕೇಸಿ. ಏ ನಿಮ್ಮ ಸ್ವಲ್ಪ ಇರ್ಬೇಕು ಒಂದು ಸ್ವಲ್ಪ.
ನೋಡ್ರಿ, ಈ ಕಡೆ ಪಲಾವನ್ನ ರೆಡಿ ಆಗಕತ್ತೈತಿ. ಇಲ್ಲಿ ಕಾಳಿಗೆ ಒಗ್ಗರಣೆ ಕೊಡ್ತಾರೆ ನಮ್ಮ ಮಮ್ಮಿಯರು. ಅಲ್ಲೇ ತುಪ್ಪ ಕಾಯಿಸಿಟ್ಟಾರ.
ಇವತ್ತು ಏನು ಅಡಿಗೆ ಅಂತಂದ್ರೆ ಮಡ್ಕೆ ಕಾಳು ಪಲ್ಯ, ಪಲಾವು ಮತ್ತು ತುಪ್ಪ ಕಾಸಿನಿ. ಅದನ್ನೊಂದು ಟಿಪ್ಪನಿಗೆ ಹಾಕಿಡ್ಬೇಕು ಸೋಸಿ. ಮತ್ತೇನಪ್ಪ ಅಂತಂದ್ರೆ ರೊಟ್ಟಿ ಮಾಡಿ. ಇವತ್ತು ಐತಾರ ನೋಡ್ರಿ, ನಮ್ಮ ಯಜಮಾನ್ರ ಮನ್ಯಾಗ ಅದಾರ, ಆದ್ರೆ ಕೆಲ್ಸಕ್ಕೆ ಹೋಗಿಲ್ಲ. ಬಟ್ ಮೈ ಮನ್ಯಾಗಿಲ್ಲ, ಇದಕ್ಕೆ ಹೋಗ್ಯಾರ, ಹೊರಗೆ ಹೋಗ್ಯಾರ. ಈಗ ಅಡಿಗೆ ಬ ಅಡಿಗೆಗಿಂದ ಬರ್ತಾರೆ. ಬಂದ್ ಮಾಡಮ್ಮ ಸಾಕು.
ಹಾಂ, ಈಗ ಕಾಳು ಹಾಂ
ಕಾಳು ಹಾಕಿದ್ ನೋಡ್ರಿ ಸ್ವಲ್ಪ ಸ್ವಲ್ಪ ಈ ಥರ ತೊಳೆದು ಹಾಕ್ಬೇಕು.
ಈಗ ಅಷ್ಟು ಹಾಕಿದ್ಯಾ ಮಮ್ಮಿ?
ಹ್ಞೂ, ಹಸಿ ಖಾರ ಹಾಕೀನಿ.
ಹ್ಞೂ
ಪಲಾವ್ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಸಿದ್ನಲ್ಲ, ಮತ್ತು ಸದ್ಯ ಹಂಚಿಡ್ತೀನಿ.
ಹಾಂ
ಬೆಣ್ಣೆ ರೊಟ್ಟಿ ಊಟ ಮಾಡಂತ್ರಿ. ಬೆಣ್ಣೆ ತೆಗ್ದಿನ ಸ್ವಲ್ಪ.
ಹ್ಞೂ
ಇದು ಕೆಂಪು ಚಟ್ನಿ ಐತಿ, ಮಸ್ತ್ ಊಟ ಮಾಡಂತ್ರಿ.
ಹ್ಞೂ ಹ್ಞೂ
ಅದ್ರದ ಒಂದು ಉದ್ದಕ್ಕೆ ಇದನ್ನು ಮಾಡು, ವಿಡಿಯೋನ ರೀಲ್ಸಿಗೆ ಬಿಡ, ರೀಲ್ಸಿಗೆ ಬಿಡ ಮಸ್ತ್.
ರೀಲ್ ರೀಲ್ ಹಾಂ.
ಫ್ರೆಂಡ್ಸ ಎಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಾಕತ್ತೀರಿ ನನಗೆ. ಫ್ರೆಂಡ್ಸ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಾಕತ್ತೀರಿ ಎಲ್ಲರೂ. ಹಂಗೆ ನಮ್ಮ ರೀಲ್ಸ್ ನೋಡ್ರಿ. ಈಗ ಜಾಸ್ತಿ ಅಡ್ಗೆ ಹಾಕಾಕತ್ತೀನಿ ನಾನು, ಯಾಕಂತಂದ್ರೆ ಅವು ಓಡಾಕತ್ತಿದ್ದೀವಿ ರೀ, ಅವು ಚಲೋತ್ನಾಗ ಓಡಾಕತ್ತಿದ್ವು. ನನಗೆ ಏನೋ ಒಂದು ನಾವು ಮಾಡೋ ಅಂಥ ಅಡ್ಗಿನ ರೀಲ್ಸಿಗೆ ಬಿಟ್ಟು ತೋರ್ಸಿದ್ರ ಆತಲ್ಲ ಅಂತ ಮಾಡಾಕತ್ತೀನಿ ರೀ. ಸೂಪರ್ ಅಂದ್ರೆ ಸೂಪರ್ ಓಡಾಕತ್ತೇವ್ರಿ ಅವು. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹಿಂಗೆ ಇರಲಿ. ಒಂದು ಅದು ಎಲ್ಲ ಒಂದು ಫುಲ್ ವಿಡಿಯೋ ಓಡಿದ್ದೊಂದು ಐತ್ರಿ, ಒಂದು ಎರಡನ್ನು ಓಡ್ಯಾವ್ರಿ, ಮಸ್ತ್ ಓಡ್ಯಾವು. ಅದ್ರದ್ದೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ, ಆದಷ್ಟು ಜಲ್ದಿ ಮಾಡ್ತೀವಿ ರೀ. ಅದಿಲ್ಲ.
ಹ್ಞೂ ನಿಮ್ಮ ಸಪೋರ್ಟ್ಲಿಂದ ನಾವು ಈ ಥರ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಹೆಚ್ಚೆಚ್ಚು ಸಪೋರ್ಟ್ ಇನ್ನು ನೀವು ಮಾಡಿದ್ರೆ ನಾವು ಇನ್ನೊಂದು ಸಲ ಪೇಮೆಂಟ್ ತಗೊಳಕ ಅವಕಾಶ ಆಗುತ್ತೆ.
ನಿಮ್ಮ ಸಪೋರ್ಟ್ ಇರ್ಲಿಕ್ಕಂತಂದ್ರೆ ಹ್ಞೂ ಇನ್ನು ತಗೊಂಡು ಗ್ಯಾರಂಟಿ ತಗೊಂತೀವಿ ರೀ, ಗ್ಯಾರಂಟಿ ತಗೊಂತೀವಿ ರೀ. ನಿಮ್ಮೆಲ್ಲರ ಸಪೋರ್ಟ್ ಇತ್ತಂತಂದ್ರೆ ನಾವು ಇನ್ನೊಂದು ಸಲ ಪೇಮೆಂಟ್ ತೊಗೊಂಡ ತೊಗೊಂತೀವಿ ರೀ. ಅದಕ್ಕೆಲ್ಲ ಮೇನ್ ನಿಮ್ಮ ಸಪೋರ್ಟ್ ಮೇನ್ ರೀ. ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಅಕ್ಕ ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿರಿ, ನಿಮ್ಮ ತಂಗಿ ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿರಿ, ನಿಮ್ಮ ಮಗಳು ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿರಿ. ಒಟ್ಟಿನಲ್ಲಿ ಟೋಟಲಾಗಿ ಹೇಳ್ಬೇಕಂದ್ರೆ ನನ್ನ ಕೈ ಬಿಡಬ್ಯಾಡ್ರಿ.
ಅದಿಲ್ಲ.
ಇಷ್ಟು ನಮ್ಮ ಮಮ್ಮಿಯ ಇವತ್ತಿನ ದಿನದ
ಹ್ಞೂ ಹ್ಞೂ
ಅಡಿಗೆಗಳು. ಇನ್ನು ರೊಟ್ಟಿ ಒಂದು ಮಾಡಿಬಿಟ್ರೆ ಆತಲ್ಲ ಮಮ್ಮಿ?
ಹ್ಞೂ ಆತಿ ಸದ್ಯ ಇದನ್ನು ಬಗೆಹರಿಸಿ ಅದು ರೀಲ್ಸಿಗೆ ತೋರಿಸ್ಬೇಕಲ್ಲ.
ಹ್ಞೂ.
ವಿಜಿಲ್ ಇಟ್ಟಿದ್ರೆ ಚಲೋ ಆಕಿತ್ತು. ಬಿಡು. ಹ್ಞೂ, ಕಟ್ ಮಾಡಿ.
ನಗ್ತೀಯಾ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ ನೋಡು, ಬೆಣ್ಣೆ ರೊಟ್ಟಿ. ಆ ಕಡೆ ನೋಡ್ರಿ, ಗೊತ್ತಾಗ.
ಇಲ್ಲ.
ಬೆಣ್ಣೆ ರೊಟ್ಟಿ, ಬಿಸಿ ರೊಟ್ಟಿ ಬೆಣ್ಣೆ ಊಟ ಮಾಡಕ್ಕೆ ಬರ್ರಿ. ಕೆಂಪು ಚಟ್ನಿ, ಹುಣ್ ಚಟ್ನಿ ಹಾಕ್ಯಂಡು ಊಟ ಮಾಡಿದ್ರೆ ಮಸ್ತ್ ಆಗುತ್ತೆ ನೋಡಿರಿ.
ಕರ್ಗೈತೆನ?
ಎಲ್ಲ ಕರಗಿ ಬಿಡುತ್ತೆ.
ಇಲ್ಲ ಯಾವ ಬಡಿಯಾಗ ರೊಟ್ಟಿ ಬಡಿಯಾಕತ್ತೀನಿ ರೀ, ಅದಕ್ಕೆ ತಡಿ ತಡಿ ಅಂತ ಆಡ್ರಿ ನನ್ನ ಮಗ.
ಇಲ್ಲ, ನಮ್ಮ ಅಪ್ಪಾಜಿಯಾರು ಈ ಥರ ಉಂಡೆ ಕಟ್ಟಿಟ್ಟಾರ ನೋಡ್ರಿ ಬೆಣ್ಣೆ.
ಅವರ ಉಂಡೆ ಕಟ್ಟಾರ ನೋಡ್ರಿ, ಮನುಷ್ಯಾಗ ಒಂದೊಂದು ಉಂಡೆ.
ಹ್ಞೂ.
ಕರೆಕ್ಟ್ ಅದಾವಲ್ಲ ಎಲ್ಲ?
ಹ್ಞೂ, ಮಸ್ತ್ ಆಗತ್ತಲ್ಲಪ್ಪ ಊಟ.
ಹ್ಞೂ. ಐದು ಮಂದಿ ಐದು ಉಂಡೆ ಮಾಡಿ ನೋಡು.
ಹ್ಞೂ.
ನಂದಿಲ್ಲ ಅದ್ರಾಗ.
ಇಲ್ಲ, ನಿಂದ ಐತಿ.
ನಾ ಬೆಣ್ಣೆ ತಿನ್ನಲ್ಲ ಒಲ್ಲೆ, ನನಗೆ ಅದು ಆಗಿ ಬರಲ್ಲ ರೀ.
ಬೆಣ್ಣೆ ತಿನ್ನಲ್ಲ ನಾವಲ್ಲೇ.
ಅಪ್ಪಗೂ ಒಂದು ಸ್ವಲ್ಪ ಹಾಕ್ಬಿಡು ಒಂದ್ರದಂದು ಅಪ್ಪಗೆ ಹಾಕ್ರಿ ಉಣ್ಲಿ.
ಅಪ್ಪಗಾಕ ಹಾಕ.
ಹಾಂ, ಉಣ್ಲ ಬಿಡು.
ಈಗ ಅದು ಏನು ತಿಂದು ನೋಡಿ ಹಿಂಗೆ ಸಾಯ್ತೈತೆ.
ಹ್ಞೂ.
ಹೌದು, ಏನು ತಿನ್ಲಾರ್ದ ಹಿಂಗೆ ಅಲ್ಲ, ಏನು ಏನು ತಿನ್ಲಾರ್ದ ಎಮ್ಮಿದ್ದಂಗೆ
ಒಣ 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 ಒಣ
ಹೌದಾ? ಇದು ಒಂದು ಹಿಡಿದ್ಬಿಟ್ಟ ಐತೆ ಅಂತ.
ಏ
ತೊಗೊಂಡು ರೊಟ್ಟಿ ಅದು ಒಂದು ವಾರದ್ದು ಎಂಟು ಹದಿನೈದು ದಿವ್ಸದ ಇರಲ್ಲಕ್ಕ ಅಂತ ತಿಂತಾಳೆ.
ಹ್ಞೂ. ಅವನ ಹಿಡ್ಕೊಳದು, ಅದ್ರಾಗ ಒಂದು ಸ್ವಲ್ಪ ಏನಾರ ಒಂದು ಈಟಿ ಈಟ ಒಂದು ಚಟ್ನಿ ನೋಡಿ ಅಷ್ಟ.
ಹ್ಞೂ.
ಅಲ್ಲ, ಏನು ತಿನ್ಲಾರ್ದ ಎಮ್ಮಿದ್ದಂಗೆ ಅದಿ ನೀನು. ಇನ್ನು ಏನು ತಿಂದಿದ್ರೆ ಹೆಂಗಿರ್ತದ ನೀನು?
ಇಂಥವು ತಿನ್ಬೇಕು, ಆಗಲಾಗ ಇರ್ತಾವೆ. ನೀವೇನು ಯಾವಾಗ ತಿನ್ನೋದಿರ್ತವೆ, ತಿನ್ಬೇಕು.
ನಮ್ಗೆ ಹೋಗಲ್ಲಪ್ಪ, ಹೋಗ್ಲಾರ್ದ.
ಸಣ್ಣಕ್ಕಿದ್ದ ತಿಂದಿಲ್ಲ ನೋಡಿ.
ಸಣ್ಣಕ್ಕಿದ್ದಾಗ ತಿಂದಿಲ್ಲ, ಅವಾಗ ತಿಂದಿಲ್ಲ.
ಬೆಣ್ಣೆ ರೊಟ್ಟಿ ಉಣ್ಣಕ್ಕೆ ಎಲ್ಲರೂ ಬರ್ರಿ.
ನಮ್ಮ ಮನೆಗೆ ಬೆಣ್ಣೆ ರೊಟ್ಟಿ ಯಾರಿಗೆ ಸಿಗುತ್ತೆ ಹೇಳ್ರಿ ಊಟ?
ಹ್ಞೂ.
ಬರ್ರಿ ನಮ್ಮ ಮನೆಗೆ, ಮಾಡಿಕೊಡ್ತಾರೆ ನಮ್ಮ ಮಮ್ಮಿಯರು.
ಸುಪ್ರ ನಿಂದೊಂದು ತಗಾರಮ್ಮ ಪ್ಲೇಟ್.
ಇಂಥವು.
ಅಪ್ಪಾಜಿ, ಹೆಂಗೈತಿ ಎಲ್ಲ ಊಟ?
ಹ್ಞೂ.
ಚಲೋ ಆಗೈತೆ?
ಏ ಸುಪ್ರು, ಹೊರಗೆ ಕೊಡಮ್ಮ.
ಹ್ಞೂ.
ಹೊರಕ್ಕೆ.
ಹ್ಞೂ ಹ್ಞೂ.
ನಾ ಇಟ್ಕೊಂತೀನಿ ಕೊಡಪ್ಪ ನಿಂದ.
ಇದೊಂದು ಇದು ಅವ್ರಿಗೆ ಕೊಡ್ಲ್ಯಾ ಈ ಕಡೆ ತೋರ್ಸು.
ಇದು ಅವ್ರು ಕೊಡು ನಂಗೆ ಸ ಅನ್ನ ಅದಾವ.
ಹ್ಞೂ, ಆ ಕಡೆ ತೋರ್ಸು.
ನಡಿ ನೀನು. ಕಾಲು ಭಯಂಕರ ಬ್ಯಾನೆ ಬಿಟ್ಟು ಎದ್ದೇಳಕ್ಕೆ ಬರೋದಿಲ್ಲ ಕಡೆನ. ತಗೊಂಬ ಪ್ಲೇಟ್.
ನಾನು ತೊಗೊಂಬರ್ತೀನಿ ಹೋಗಪ್ಪ.
ತೊಗೊಂಬರ್ತೀಯ?
ಹ್ಞೂ.
ಬಾ.
ಅವರ
ಬೇಡ ಇಲ್ಲ.
ಅವರ ಅಪ್ಪಾಜಿಗೆ ಊಟಕ್ಕೆ ಕೊಡಕತ್ತಾಳ್ರಿ ಅಮ್ಮ. ಈಗ ಆ ಪ್ಲೇಟ್ ಕೊಟ್ಟು ಅಲ್ಲಿ ಕೋಸಮ್ ಕಾಳು ಮಾಡೀನಿ,
ಹ್ಞೂ.
ಅಲ್ಲಿ ಕಾಳು ಮಾಡೀನಿ, ಅಲ್ಲೆಲ್ಲ ತರಕಾರಿ ಹೆಚ್ಚಿಟ್ಟಿನಿ.
ಹ್ಞೂ.
ಅಷ್ಟು ಅಪ್ಪಗೆ ಬಡಿಸು. ಹ್ಞೂ, ಬಡಿಸಿ ಆಮೇಲೆ. ಇಲ್ಲಕಂದ್ರೆ ಅವ ಅದ ನಾನು ಕರಿ ಅಲ್ಲಿ. ಈ ಬೆಣ್ಣೆ ರೊಟ್ಟಿ ತಿಂತಾನವ, ಮತ್ತು ರೊಟ್ಟಿ ಆರಿ ಬಿಡ್ತಾವ.
ಸಿದ್ದಪ್ಪ.
ಅದಿಲ್ಲ.
ಹ್ಞೂ.
ಆ
ಮತ್ತೆ
ಏ ಸೀತಾ.
ಒಂದು ಸ್ವಲ್ಪ ನಮ್ಮ ಮನ್ಯಾಗ ನಮ್ದು ಗಂಡ ನಮ್ಮ ಗಂಡ ಹೆಂಡ್ತಿದಾರಾಗಿರ್ಬೋದು, ನಮ್ಮ ಮಕ್ಕಳದಾರಾಗಿರ್ಬೋದು, ಜಗಳ ಇರ್ತೈತಿ ರೀ, ಸಣ್ಣ ಜಗಳ. ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕಿ.
ಕಾಮಿಡಿ ಜಗಳ ರೀ ನಮ್ಮದು. ನಮ್ದು ಏನ ಗುದ್ದಾಡ ಜಗಳ ಅಲ್ರಿ, ಕಾಮಿಡಿ ಜಗಳ ರೀ ನಮ್ದು.
ಊಟ ಮಾಡೋ ಸಂಬಂಧ ಜಾಸ್ತಿ ಜಗಳ ರೀ. ನನಗೆ ಅವ್ರಿಗೆ ನನಗೆ ಅವ್ರಿಗೆ ಊಟ ಮಾಡೋ ಸಂಬಂಧ ರೀ. ಇನ್ನೂ ಒಂದು
ಬ್ಯಾಡ ನಡಿ.
ಬಿಸಿ ಬಿಸಿ ರೊಟ್ಟಿ, ಮಳೆ ಬರಾಕತ್ತೈತ್ರಿ ಹೊರಗ.
ಬೆಣ್ಣೆ ರೊಟ್ಟಿ
ಬೆಣ್ಣೆ ಬೆಣ್ಣೆ ರೊಟ್ಟಿ.
ನನ್ಗೆ ಮಾಡಿಬಿಡು, ನಾನು ಈ ಬೆಣ್ಣೆ ರೊಟ್ಟಿ.
ಹ್ಞೂ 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 ಇಡ್ದೆ.
ಹ್ಞೂ ಹ್ಞೂ ಹಾಕ್ ನಂಗೆ ಹಾಕ್.
ಹ್ಞೂ ಬೆಣ್ಣೆ ಇಡು, ಹಿಡ್ಕಂತೀನಿ.
ಯವ್ವ, ನಿನ್ನ ಬಾಯಿಗೆ ಏನಾಯ್ತು ನೋಡಿಲ್ಲ.
ಮತ್ತೆ
ಮ್ಯಾಗ ಐತಲ್ಲ ಬಾಯಿಗೆ ಏನೋ ಹಚ್ಕೊಂಡಾಳ.
ಬಾಯ್
ಹ್ಞೂ ಎಷ್ಟು ಗಟ್ಟಿ ಐತಿ ನೋಡೋದು ಬೆಣ್ಣೆ.
ಹಾಂ,
ತಡಿ.
ಕರಗತ್ತಾಳ ನೋಡಿ, ಕರಗತ್ತಾಳ.
ಹಾಂ, ಸಿದ್ದು ಹಿಂಗೆ ಇರಲಿ ಅಂತ ಅಂತ ತಗಪುಟ್ಟ.
ಒಮ್ಮೆ ಇನ್ನೊಂದು ರೊಟ್ಟಿ, ಒಮ್ಮೆ ಇನ್ನೊಂದು ರೊಟ್ಟಿ.
ಒಲ್ಲಿ ಸುಡ್ತೈತಿ. ಹಾಂ, ಹಿಡಿ ಹಿಡಿ, ತಗೋ. ಉಂಡ್ರೆ ಸಾಕಾಗಿತ್ತು ಕೊಡು.
ಬೆಣ್ಣೆ ರೊಟ್ಟಿ ಉಂಡು ಭಾಳ ದಿನ ಆಗಿತ್ತು ಅಲ್ಸಿದ್ದು.
ನಡಿ ಉಣ್ಣು.
ಕಾಣಿಸ್ತಲ್ಲ.
ಏನು ಬೇಡ ನಡಿ.
ಕಾಳು ಬಡಿಸು, ಕಾಳು ಬಡಿಸು.
ಏ ಕಾಳು ಗೀಳು ಬೇಡ.
ಬೆಣ್ಣೆ ಬರ್ತೈತಿ ಮಮ್ಮಿ. ಕೋಸಂಬರಿ ತಡಿನ.
ಏನು ಬೇಡ.
ಈಗ ತಮಗ ಒಂದು ಚಟ್ನಿ ಮತ್ತು ಇದು ಕೆಂಪು ಚಟ್ನಿ ಬಡಿಸಮ್ಮ.
ಆ ಗಯಾ.
ಬರ್ರಿ ಹೊರಕ್ಕೆ ಹೋಗೋಣ. ನಮ್ಮ ಅಪ್ಪಾಜಿಯರು ಇಲ್ಲಿ ಊಟ ಮಾಡಾಕ್ತಾರ.
ಅಲ್ಲ ಹೌದು, ನಮ್ಮ ಭರತ್ ಮಿಸ್ತ್ರಿ ಅದಾರಲ್ಲ, ನಮ್ದೆಲ್ಲ ಊಟ ಮಾಡೋದು ಅಡ್ಗಿದ್ ನೋಡಿ ನಿಮ್ಮ ಮನೆಗೆ ಬಂದ್ಬಿಡ್ಲೇನ ಅಂತ ಅನ್ಸ್ಬಿಡ್ತಲೇ ನಾವು ಊಟಕ್ಕಂದೆ.
ಹಾಂ ಹಾಂ ಹಾಂ
ಹ್ಞೂ
ಹೋಗ್ಬರ್ರಿ, ಏನು ದೊಡ್ಡ ಊಟ ಮಾಡೋ, ಅದ ರೊಟ್ಟಿ ಪಲ್ಯ ಅದ ನಮ್ದು ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ಅದ ರೊಟ್ಟಿ ಪಲ್ಯನ ಭಾಳ ಇಷ್ಟ ಆಗಿತ್ತು ನಮ್ಗಂತಂದ್ರೆ.
ಅಬ್ಬಾ,
ವಿಡಿಯೋದ ನೋಡಿ.
ಹ್ಞೂ, ನೋಡ್ತಾರೆ ಅವರು.
ಹೌದಾ?
ಹ್ಞೂ
ಹ್ಞೂ
ಯವ್ವ, ಅಲ್ಲ ರೀ, ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ಸ್ ಆತ ಯಾರಾತ
ಹ್ಞೂ
ಯಾರಾತ ನಮ್ಗೆ ಹಿಂಗ ಅಂತಾರ ನೋಡು.
ಹ್ಞೂ
ಹೌದಿಲ್ರಿ?
ಮನೆ ಬಂದ್ಬಿಳೆ ನನ್ನ.
ಇನ್ನು ನಿನ್ನೆ ಅಂದ ಹೋಗ್ಬರ್ರಿ ನಾಳೆಗೆ ಅಂತಂದೆ.
ಹ್ಞೂ
ಹಾಂ
ನೋಡೋಣ ಅಂತಂದ.
ಹ್ಞೂ ಬಾ ಅನ್ಬೇಕಿಲ್ಲ ಮರ್ರೆ. ಅದ ರೊಟ್ಟಿ ಪಲ್ಯ ಅನ್ನೋದು ನೋಡು. ಏನಾರು ಸ್ವೀಟ್ ಮಾಡಂದ್ರೆ ಮಾಡ್ತನ.
ಹ್ಞೂ
ಏ ಸ್ವೀಟ್ ಗೀಟ್ ಉಣಲ್ಲ ಅವರು, ಅವ್ರು ರೊಟ್ಟಿ ಇದ್ರೆ ಸಾಕು ಅವರಿಗೆ.
ಹ್ಞೂ
ರೊಟ್ಟಿ ಪಲ್ಯನ ಬರೇ?
ಹ್ಞೂ, ರೊಟ್ಟಿ ಪಲ್ಯ.
ರೊಟ್ಟಿ ಪಲ್ಯ. ಏ ಬಾನು ಬಾನು, ಬಂದು ಊಟ ಮಾಡೋಣ.
ಪುಣ್ಯ ಮಾಡಿಯಪ್ಪ ನೀನು ಅಂತ ಅನ್ನಕ್ಕೆ ನನಗೆ.
ಹೌದಾ?
ಹ್ಞೂ
ಊಟ ಎಲ್ಲ ಫುಡ್ ಮಸ್ತ್ ಬೀಳುತ್ತೆ ನನಗನ್ನ.
ಹ್ಞೂ
ಮಸ್ತ್ ಅನ್ನಕ್ಕೆ ಏನಿಲ್ಲ ರೀ ನಮ್ಮದು, ಅದ ರೊಟ್ಟಿ ಪಲ್ಯ ಮಸ್ತ್ ಮಸ್ತಾಗಿ ಮಾಡ್ತಾರೆ
ಹಾಂ
ಹ್ಞೂ
ಏ ನಾನು ದಿವಸ ನೋಡ್ತೀನಿ ನೋಡು ಅಂತಂದ.
ಹೌದನ? ಯಪ್ಪ ಸಾಕಪ್ಪ ಯಪ್ಪ, ಇಷ್ಟು ಒಳ್ಳೆ ಅದಿಲ್ಲವ ಸ್ವಾಮಿ.
ಹ್ಞೂ
ಇನ್ನು ನನಗಂತೂ ಹೆಚ್ಚಿಂದ ಏನು ಬೇಕು ನನಗೆ?
ಹಾಂ
ಅಲ್ಲ, ಅದು ರೊಟ್ಟಿ ಪಲ್ಯ ಎಷ್ಟು ಇಷ್ಟಪಡಾಕತ್ತಾರ ನೋಡ.
ಹಾಂ ಜನ
ನಾವೇನು ಹೋಳ್ಗಿ ಮಾಡಾರಲ್ಲ, ಹುಗ್ಗಿ ಮಾಡಾರಲ್ಲ,
ಏನಿಲ್ಲ.
ಮಾಮೂಲಿ ರೊಟ್ಟಿ ಪಲ್ಯ.
ನಾವೇನು ಅನ್ಕಂತೀವಿ, ದಿನ ಅದ ರೊಟ್ಟಿ ಪಲ್ಯ ಬುಡ ಅನ್ಕಂತೀವಿ. ಅದು ಆ ರೊಟ್ಟಿ ಪಲ್ಯನ ಅವ್ರಿಗೆ ಇಷ್ಟ ಆಗುತ್ತದ.
ಹ್ಞೂ ಯಾವಾಗ ನಿನ್ನೆ ಅಂದನ್ರಿ?
ಹ್ಞೂ.
ಹ್ಞೂ. ಅಲ್ಲ, ನಮ್ಮ ಅಡ್ಗೆ ಬಗ್ಗೆ ಹಿಂಗ ಇಷ್ಟ ಹಿಂಗೆ ಮಾತಾಡ್ತಾರಂತ ಗೊತ್ತಿದ್ದಿಲ್ಲ ಬಿಡು. ಹೌದಿಲ್ಲ?
ಏ ಅಡುಗೆ ಭಾರಿ ಹೇಳ್ತಾರೆ.
ಹ್ಞೂ.
ಇಲ್ಲಿ ಈ ಕಡೆ ಬರ್ರಿ, ನಮ್ಮ ಸಿದ್ದು ಊಟ ಮಾಡಾಕ್ತಾನೆ. ಇಲ್ಲಿ ಎಲ್ಲ ಕಸ ಎಲ್ಲ ಹಾಕ್ಯಂಡ್ರಿ ಇಷ್ಟಕ್ಕನ ನೋಡಿ ಜಗಳ ಆಡೋದು ನನ್ನ ಕೂಡ.
ಹ್ಞೂ, ನಾನು ಹಾಕಿದೆ ಸುಪ್ರಮಿಲ್ಲ. ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ, ಒಂದು ಚಟ್ನಿ.
ನೋಡ್ರಿ ಬೆಣ್ಣೆ ಹೆಂಗೆ ಕರಗುತ್ತೆ.
ಬೆಣ್ಣೆ ಒಂದು ಚಟ್ನಿ, ಹಸಿಮೆಣ್ಸಿ. ಯಾವ್ದಕ್ಕೆ? ಕೆಂಪು ಚಟ್ನಿನ?
ಹ್ಞೂ
ಕೆಂಪು ಚಟ್ನಿ ಊಟ ಮಾಡಕ ಎಲ್ಲರೂ ಬರ್ರಿ. ನೋಡ್, ನಂದು ಅಷ್ಟೇ ಕರಿಗೆ ಇಟ್ಟ ಹೋದೈತಿ ಅಕ್ಕ, ನಾನು ಅಷ್ಟೇ ಕರಿಗೆ ಇಟ್ಟ ಹೋದೈತಿ ನೋಡಿ.
ನೋಡಿ,
ಹ್ಞೂ ಜಿ ಹಾಂ ಅನ್ನ ಮಾಡಕ್ತೀಯ ಪಲಾವ್ನ?
ಪಲಾವ್ ಮಾಡ್ರಿ ಮತ್ತೆ. ಪಲಾವ್ ಅನ್ನಕತ್ತಿ ನೋಡು. ಜಿಡ್ಡಿ ಜಿಡ್ಡಿ ಮಳೆ ಒಂದು ಹತ್ತಿ ಬಿಡತ್ತೆ.
ಪ ಹಾಂ
ಬಿಸಿ ಬಿಸಿ ಅಡುಗೆ, ರೊಟ್ಟಿ, ಬಿಸಿ ರೊಟ್ಟಿ, ಬಿಸಿ ಪಲಾವು, ಎಣ್ಣೆ ಹಾಕಿ ಮಾಡ್ಬಿಟ್ರೆ ಏನು ಹೇಳ್ರಿ ಸುದ್ದಿ.
ಹ್ಞೂ ಬೆಣ್ಣೆ ಎಲ್ಲಾರು ಪಲಾವ್ ಊಟ ಮಾಡಕ ಬರ್ರಿ ನಮ್ಮನಿಗೆ. ಪಲಾವು ಕಡ್ಲಿ ಪುಡಿ.
ಪಲಾವು ಬೆಣ್ಣೆ ಪುಡಿ. ನೀವು ಊಟ ಮಾಡು.
ಹಾಂ ಹಚ್ಲಂತ. ಈಗ ನೋಡ್ರಿ, ನಾವು ಎಲ್ಲಿಗೆ ಬಂದೀವಿ ಅಂದ್ರೆ ಪಾರ್ಕಿಗೆ ಬಂದೀವ್ರಿ. ನೋಡ್ರಿ, ಎಲ್ಲ ಅಷ್ಟೇ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಇಲ್ಲದಾರ. ಪಾರ್ಕಿಗೆ ಬಂದೀವಿ. ಮಳೆ ಬಂದೈತೆ ಅಂದ್ರೆ ಸ್ವಲ್ಪ ಇದಾಗೈತೆ ನೋಡಪ್ಪ ಇದು
ಸ್ವಲ್ಪ ಗುಣ ಆಗೈತೆ ಭಾಳ ಇಲ್ಲ.
ಈ ಕಡೆ.
ಈಗ ಸ್ವಲ್ಪ ಹೋಗಿದ್ದೆ. ಹ್ಞೂ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಮಕ ಕ್ಲಿಯರ ಬರುತ್ತೆ. ಅಲ್ಲಿ ಟೊಪ್ಪಿಗೆ ತೆಗೆದು ಬಿಡು.
ತೆಗೆದುಕೊಳ್ಳೆ.
ಹಾಂ, ಈಗ ಕ್ಲಿಯರ್ ಆತ್ ನಾವು.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಮಾಡದಂಗ ಐತಲ್ಲಪ್ಪ.
ಮಾಡಾಗಿತ್ತು ಮಳೆಗಾಲಲ್ಲ,
ಹ್ಞೂ
ಏಕ ಮಾಡೈತನ ಒಟ್ಟು ಬಿಸಿಲೇ ಇಲ್ಲ.
ಬಿಸಿಲ ಇಲ್ಲ,
ಇವತ್ತಿನ ರೀಲ್ಸ್ ಹೆಂಗದಾವ ಹೇಳ್ರಿ. ಇನ್ನ ಮಾಡಿಲ್ಲ, ಸದ್ಯ ಮಾಡ್ತೀವಿ ಅಲ್ಲ. ನೋಡಕ್ ಹೆಂಗದಾವ ಹೇಳ್ರಿ ಎಲ್ಲರೂ ಫ್ರೆಂಡ್ಸ್.
ನೋಡಕ್ಕೆ ಎಲ್ಲರಿಗೆ ಡ್ಯಾನ್ಸ್ ಮಾಡಂಗದಾವ ನೋಡಿ.
ಗಿಚ್ಚದ ಅಲ್ಲಪ್ಪ.
ಹ್ಞೂ.
ನೋಡ್ರಿ, ಸಪೋರ್ಟ್ ಮಾಡಿ. ಎಲ್ಲ ರೀಲ್ಸ್ ನೋಡ್ರಿ ಮಾಡೀವಿ.
ಇಲ್ಲ, ಈ ಸದ್ಯ ಈಗ ಮಾಡ್ತೀವಿ. ಇನ್ನ ಮಾಡಿ.
ಅಲ್ಲ, ಮನ್ಯಾಗ ಒಂದು ಮಾಡೀವಿಲ್ಲ.
ಹ್ಞೂ, ಮನ್ಯಾಗ ಬಂದ್ ಮಾಡಿ.
ಇಲ್ಲ, ಬಂದ್ ಮಾಡ ಇದನ್ನ.
ನಮ್ಮ ಅಪ್ಪಾಜಿಯವರು ಈ ಪ್ಯಾಂಟ್ ಈ ಟೀ ಶರ್ಟ್ ಹಾಕ್ಯಂದಾರ ನೋಡ್ರಿ. ಮಮ್ಮಿ
ಹ್ಮ್
ನೋಡ್ರಿ, ನಮ್ಮ ಮಮ್ಮಿಯಾರು ಈ ತರ ಡ್ರೆಸ್ ಹಾಕ್ಯಂದಾರ.
ಈಗ ಐತ್ರಿ ಅದು ಸಾಂಗ್ ಯಾವ್ದು ಏನಂತ ನೋಡ್ರಿ ಗೊತ್ತಾಗತ್ತೆ. ಬಂದ್ ಮಾಡ್ಬಿಡಮ್ ಸಾಕ್.
ಹಾಯ್ ಮಾಡು ಫ್ರೆಂಡ್ಸಿಗೆ.
ಆಯ್ ಹ್ಮ್ ಬಂದ್ ಮಾಡ.
ನೋಡ್ರಿ, ನಾವು ಪಾರ್ಕಿಗೆ ಬಂದಿದ್ವಲ್ಲ,
ಎರಡು ರೀಲ್ಸ್ ಮಾಡಿದ್ವಿ. ಮಳೆ ಬಂದಿತ್ರಿ ಮಾಡೋದು.
ನಿಂದ್ರದ ಆಲಿಲ್ರಿ.
ಹಾ
ಎಲ್ಲ ನೋಡ್ರಿ ನೀರು ಎಷ್ಟು ನಿಂತಾವ. ನಮ್ಮ ಮಮ್ಮಿಯಾರು ಇಲ್ಲ ಅದಾರ.
ಕಟ್ಟ. ಹ್ಮ್ ಸಾಕ್ತಾ ಯಾವ.
ನಮ್ಮ ಅಪ್ಪಾಜಿಯವ್ರು ಎಲ್ಲ ತೋರ್ಸ್ಕೊಂಡಾರ್ರಿ. ಗಾಡಿ ಎಲ್ಲ ತೊಯ್ದು ಬಿಟ್ಟತ್ರಿ. ಈಗ ಮನಿಗೆ ಪ್ರಯಾಣ ಮಾಡೋದ್ರಿ. ನೋಡ್ರಿ ನೀರ್ ಎಷ್ಟ್ ನಿಂತಾವ.
ಹೋದ್ರ
ಹ್ಮ್ ಜಗ್ಗಿ ಬಂತ್ರಿ ಮಳಿಗೆ. ಮಾಡ್ಬೇಕನ್ನೋದ್ರಾಗ ಫುಲ್ ಎಲ್ಲ ಇದಾಗ್ಬಿಡ್ತ್ರಿ. ತಂಡ ಹಿಡಕತ್ತೈತಲ್ಲ.
ಹ್ಞೂ, ಮತ್ತೆ ಗಾಳಿ ಬಿಡು.
ಹತ್ಲಾ?
ಹ್ಮ್ ಹತ್ ಮಮ್ಮಿ ಹತ್ತಿದ್ಯಾ?
ಹಾ
ಬರ್ರಿ.
ಬರ್ರಿ, ನಾನತ್ಲ.
ತಡೀಲಿ.
ಈಗ ಈಗ ಹೊಂಟೀವಿ ನೋಡ್ರಿ ನಾವು. ನೋಡ್ರಿ, ಎಲ್ಲ ನೀರ್ ಎಷ್ಟು ನಿಂತಾವ. ಹಸಿ ಹಸಿ ಆಗ್ಬಿಟ್ಟತ್ರಿ ಎಲ್ಲ.
ನಾವ್ ಏನ ಅನ್ಕೊಂಬಂದಿದ್ವಿ, ಅದು ಏನ ನಾವು ಹಿಂದಿ ಸಾಂಗಿ ಅದ ಸೆಂಟಿಮೆಂಟಿನ ತರ ಒಂದು ಇದನ್ನ ವಿಡಿಯೋ ಮಾಡ್ಬೇಕು.
ಹಾ ನಾವು.
ಅವನು ಹೊಸದು ಇದು.